ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೇನ್ ಮಾತ ಮೋಕೆಡೆತ್ಕೊಂಡು ಪೊಸಕುರಲ್ದ ಇನಿತ ಸುದ್ದಿಗೊಂಚಲ್ನ ಶುರು ಮಲ್ತೊಂದುಲ್ಲ. ಸುದ್ದಿಗೊಂಚಲಿಗೆ ಸ್ವಾಗತ. ಕರ್ನಾಟಕ ರಾಜ್ಯೋತ್ಸವ ಶಾಂತಲಾ ಪ್ರಶಸ್ತಿ ಪಡೆಯಿನ ಕರ್ನಾಟಕ ಕಲಾ ತಿಲಕ ನಾಟ್ಯಾಚಾರ್ಯ ಉಲ್ಲಾಲ್ ಮೋಹನ್ ಕುಮಾರೇಗ್ ಸೊನ್ಪೋಷ ದಿಂಜಿನ ಅಂಗವಾದ ನಾಟ್ಯಮೋಹನ ನವತ್ಯೋತ್ಸವ ನೃತ್ಯ ಸರಣಿ ಮಾಲಿಕ್ಯದ ಏಳನೇ ಕಾರ್ಯಕ್ರಮನ ಡಾಕ್ಟರ್ ವಿದ್ಯಾ ಶಿಂಬ್ಲಡ್ಕ ಕೊಲ್ಯ ನಾಟ್ಯ ನಿಕೇತನ ಸಭಾಂಗಣಡ್ ಬುಧವಾರ ಬಯ್ಯಗ್ ನಡಪಾಯರು.
ಕೊಲ್ಯ ನಾಟ್ಯನಿಕೇತನದ ನಾಟ್ಯಾಚಾರ್ಯರು ಕರ್ನಾಟಕ ಕಲಾ ತಿಲಕ ಶಾಂತಲಾ ಪ್ರಶಸ್ತಿ ಪುರಸ್ಕೃತರು ಉಳ್ಳಾಲ ಮೋಹನ್ ಕುಮಾರ್ರೆಗ್ ಸೊನ್ಪು ವರ್ಷ ದಿಂಜಿನ ಸಂಭ್ರಮನ ನಾಟ್ಯಮೋಹನ ನವತ್ಯೋತ್ಸವ ನೃತ್ಯ ಸರಣಿ ಕಾರ್ಯಕ್ರಮನ ನಡಪೊಂದುಲ್ಲೆರು. ಇನ್ನಿತ ಏಳನೇ ಸರಣಿ ಕಾರ್ಯಕ್ರಮನ ಕೊಲ್ಯ ನಾಟ್ಯನಿಕೇತನ ಸಭಾಂಗಣಡು ಬುಧವಾರ ಬಯ್ಯಗ ನಡಪಾಯರು. ನಾಟ್ಯಾಚಾರ್ಯ ಉಳ್ಳಾಲ ಮೋಹನ್ ಕುಮಾರ್ ನಟರಾಜನ ಎದುರುಡು ತುಡರ್ ಬೆಳಗಾದು ಕಾರ್ಯಕ್ರಮಕ್ಕೆ ಚಾಲನೆ ಕೊರ್ದು ಗುರು ಭಕ್ತಿಡು ವಿದ್ಯಾ ಶಿಮ್ಲಟ್ಕ ದೂರರ್ದು ಬತ್ತದು ಮೂಲು ಕಾರ್ಯಕ್ರಮ ಕೊಡ್ತೇರು. ಇಂದು ಆರೆನ ದುಂಬುದ ಬುಲೆಚಿಲ್ಗು ತಾದಿ ಆವಡ ಪಣದ ಹಾರೈಸೇರು.
ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಗ್ಮಯಂ ಆಹಾರ್ಯಂ ಚಂದ್ರತಾರಾದಿ ತಂ.
ವಿದ್ಯೆ ಇಲ್ಲಿ ಹೇಗೆ ಇದ್ಲು ಏನೆಲ್ಲ ಹೇಳಿದ್ದಾರೆ ನಿಮಗೆ. ಅಂದರೆ ಇಷ್ಟು ಎತ್ತರಕ್ಕೆ ಏರಿದವಳಾದರೂ ಇವತ್ತು ಬಂದು ನಮ್ಮ ಗುರುಗಳ ಎದುರಿಗೆ ಒಂದು ನನ್ನ ವಿದ್ಯೆಯನ್ನು ಕಲಿಸಿದ ವಿದ್ಯೆಯನ್ನು ತೋರಿಸಿ ಅವರ ಆಶೀರ್ವಾದ ಬೇಕಂತ ಬಯಸಿ ಬಂದದ್ದು ಇದು ಬಹಳ ಒಂದು ನನಗೆ ಹೆಮ್ಮೆ ಮತ್ತು ಅವಳಿಗೂ ಕೂಡ ಇದು ಅವಳ ಏಳಿಗೆಗೆ ಇದು ಒಂದು ಸೋಪಾನ ಅಂತ ನಾನು ಗ್ರಹಿಸಿದ್ದೇನೆ. ಈ ಕ್ಷೇತ್ರ ಅವರಿಗೆ ಇನ್ನೂ ಒಳ್ಳೇದು ಮಾಡಲಿ. ಇನ್ನೊಂದು ಏನಂದರೆ, ಕಲಾವಿದರಿಗೆ ಯಾವಾಗಲೂ ವಿನಯಶೀಲತೆ ಬೇಕು, ಹಾಗಿದ್ರೆ ಮಾತ್ರ ಕಲೆ ಬೆಳಗ್ತದೆ. ಮತ್ತು ಇವತ್ತು ಹೇಗೆ ನೃತ್ಯ ಮಾಡ್ತಾರೆ, ನನಗೆ ಬಹಳ ನಮ್ಮ ಭರತನಾಟ್ಯದಲ್ಲಿ ಪದವರ್ಣ ಅಂದರೆ ನನಗೆ ಬಹಳ ಇಷ್ಟವಾದಂತಹ ಒಂದು ನೃತ್ಯ. ಅದನ್ನು ಇವತ್ತು ನಾನು ಕಲಿಸಿದ್ದಕ್ಕೆ ತನ್ನದನ್ನು ಸೇರಿಸಿಕೊಂಡು ಬಹಳ ಉತ್ತಮವಾಗಿ ಶಾಸ್ತ್ರ ಶುದ್ಧವಾಗಿ ನರ್ತಿಸಿ ಭಗವಂತನಿಗೆ ಅದನ್ನು ಸಮರ್ಪಿಸಿದ್ದಾಳೆ. ಇದರಿಂದ ನಾನು ಬಹಳ ಸಂತೋಷ ಪಟ್ಟಿದ್ದೇನೆ. ಯಾಕಂತ ಹೇಳಿದರೆ ಈಗಿನ ಕಾಲದಲ್ಲಿ ಸ್ವಲ್ಪ ಈ ಶಾಸ್ತ್ರೀಯತೆಗೆ ಹೆಚ್ಚು ಇದು ಇರುವುದಿಲ್ಲ, ಅದು ಈಗಿನ ವಾತಾವರಣ ಇರಬಹುದು. ಹಾಗೆ ಕಳೆದ ಸಲ ತುಂಬ ಇಲ್ಲಿ ಐದಾರು ಐದು ಏಳನೆಯವರು ನನ್ನ ಪ್ರೀತಿಯ ಇರುವಂತಹ ಇನ್ನೊಂದು ನೃತ್ಯ ಅಂತೇಳಿದರೆ ಬ್ರೋಚೇವಾರೆ ವರ್ವ ಅಂತ ಒಂದು ಕೀರ್ತನೆ. ಆ ಕೀರ್ತನೆಯನ್ನು ಪ್ರತಿಮಾ ಬಹಳ ಸೊಗಸಾಗಿ ಇಲ್ಲಿ ಅಭಿನಯಿಸಿ ನಾನಲ್ಲಿ ತುಂಬ ಸಂತೋಷ ಪಟ್ಟಿದ್ದೇನೆ.
ನಿವೃತ್ತ ಮುಖ್ಯ ಶಿಕ್ಷಕಿ ಶ್ರೀಮತಿ ಜಾನಕಿ ಪುತ್ರನ್, ಶ್ರೀಮತಿ ವಿದ್ಯಾ ಶಿಮ್ಲಡ್ಕ ಮೊಕ್ಲೆಗ್ ಉಳ್ಳಾಲ ಮೋಹನ್ ಕುಮಾರ್ ಬೊಕ್ಕ ನೃತ್ಯ ವಿದುಷಿ ರಾಜಶ್ರೀ ಉಳ್ಳಾಲ್ ಅಭಿನಂದನೆ ಮಲ್ತೇರು.
ನಾವೊಂದು ಕಟಲರಾಜದ ಒಂದು ಒಳ್ಳೆಯ ಪುರಸ್ಕಾರ ಸಹ ಸಿಕ್ಕಿದೆ. ಆ ನೃತ್ಯವನ್ನು ಪ್ರಥಮತಃ ಮಾಡಿದ್ದು ಉಳ್ಳಾಲ ಮೊಗವೀರ ಶಾಲೆಯ ಇವರೆಲ್ಲ ಸೇರಿಕೊಂಡು ಅದಕ್ಕೆ ಒಂದು ಒಳ್ಳೆಯ ಅರ್ಥವನ್ನು ಕೊಟ್ಟವರು. ಅಂತರಂಗದ ಆನಂದವನ್ನು ನಾಟ್ಯದ ಮೂಲಕ ಹೊರತಂದು ಅದನ್ನು ಆಸ್ವಾದಿಸುವ, ಅಂತರಂಗಕ್ಕೆ ಒಯ್ಯುವ ಜಾಣ್ಮೆ ನಮ್ಮ ನಾಟ್ಯ ಕಲೆಯಲ್ಲಿದೆ. ಅಂತಹ ಒಂದು ಸುಂದರ ನೃತ್ಯವನ್ನು ಇವತ್ತು ಪ್ರದರ್ಶನ ಮಾಡಿದಂಥ ವಿದ್ಯಾ ಶಿಮ್ಲಾಡ್ಕ.
ಅಂಚೆನೆ ನಾಟ್ಯಾಚಾರ್ಯ ಉಳ್ಳಾಲ ಮೋಹನ್ ಕುಮಾರ್ ಬೊಕ್ಕ ರಾಜಶ್ರೀ ಉಳ್ಳಾಲ್ರಿಗ್ ಶ್ರೀಮತಿ ವಿದ್ಯಾ ಶಿಮ್ಲಡ್ಕ ಗೌರವಾರ್ಪಣೆ ಸಂದಾಯರು.
ಸಂತ ಕಬೀರರು ಹೇಳ್ತಾರೆ, ನಾನು ಮೊದಲು ಗೌರವಿಸುವುದು, ಮೊದಲು ನಾನು ಒಂದು ಒಳ್ಳೆಯ ಸಾತ್ವಿಕವಾದಂತಹ ಬುದ್ಧಿಯನ್ನು, ಒಳ್ಳೆಯ ಜ್ಞಾನವನ್ನು ನಮಗೆ ಕೊಟ್ಟಾಗ ಮಾತ್ರ ನಾವು ದೇವರನ್ನು ನಾವು ಪೂಜಿಸಲಿಕ್ಕೆ ಸಾಧ್ಯ ಅಂತ ಹೇಳುವಂತ ಸಂತ ಕಬೀರರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಗುರುಗಳು ನಮಗೆ
ಶ್ರೀಮತಿ ಪ್ರತಿಭಾ ಶ್ರೀಧರ್ ಹೊಳ್ಳ ದಂಪತಿಲಿಗೆ ಅಭಿನಂದನೆ ಮಾಡ್ತೇವೆ. ಉಳ್ಳಾಲ ಮೋಹನ್ ಕುಮಾರ್ ರೆಗ್ಲ ಆರೆನ ಗುರುಕ್ಲಿನ ಮಿತ್ತು ದಿಂಜಾ ಭಕ್ತಿ, ಆರೆನ ಶಿಷ್ಯರೆಗ್ಲ ಆರೆನ ಮಿತ್ತು ಆತೆ ಗುರುಭಕ್ತಿ. ಗುರುಭಕ್ತಿ ಇತ್ತಂಡ ಏತ ಎತ್ತರಗ್ಲ ಬುಲಯರೆ ಸಾಧ್ಯ ಪಂಡದು ಉಳ್ಳಾಲ ಮೋಹನ್ ಕುಮಾರ್ ತೋಜಾದ್ ಕೊಡ್ತೇರ್ ಪಂಡದು ಶ್ರೀಮತಿ ಜಾನಕಿ ಪುತ್ರನ್ ಅಭಿನಂದನದ ಪಾತ್ರ ಪಂಡರು.
ಇವರಷ್ಟು ನನಗೆ ಹತ್ತಿರದವರು ಒಂದು ಸೀತಮ್ಮ ಟೀಚರ್, ಒಂದು ಇವರು. ಇವರೊಟ್ಟಿಗೆ ನಾನು ಕಲ್ತು ಕಲ್ತು ನಾನು ಆನಂದಾಶ್ರಮಕ್ಕೆ ಹೋಗಿ ಟ್ರೈನಿಂಗ್ ಮಾಡಿ ಪುನಃ ಸ್ಟೆಲ್ಲ ಮೆರ್ಸಿನಲ್ಲಿ ಕೆಲಸ ಮಾಡಿ ಅಲ್ಲಿ ಇದು ಮೊಗವೀರ ಶಾಲೆಗೆ ಬರಬೇಕಾದ್ರೆ ನನಗೆ ಒಂದು ಎಷ್ಟು ಸಂತೋಷ, ಎಲ್ಲರೂ ನನಗೆ ಕಲಿಸಿದ ಗುರುಗಳು. ನನಗೆ ಯಾವುದು ಗೊತ್ತಿಲ್ಲ, ಯಾವುದು ಗೊತ್ತು ಗೊತ್ತುಂಟು ಆ ಆ ಸಮಯದಲ್ಲಿ ನಮಗೆ ತುಂಬ ಅನುಭವ ಇರುವುದಿಲ್ಲ. ನನ್ನ ಗುರುಗಳ ಹತ್ರ ಕೇಳಿ ಅದನ್ನು ಮನೆಯಲ್ಲಿ ಅಭ್ಯಾಸ ಮಾಡಿ, ಅದಕ್ಕೆ ಪದ್ಯ ಇದ್ದರೆ ಅದಕ್ಕೆ ರಾಗ ಹಾಕಿ ಅದನ್ನು, ಅಂದರೆ ನನ್ನ ಪಾಠ ಮಕ್ಕಳು ಮೆಚ್ಚಬೇಕು, ನನ್ನನ್ನು ನನ್ನನ್ನು ಒಂದು ಒಳ್ಳೆಯ ಟೀಚರ್ ಅಂತ ಹೇಳಬೇಕು, ಆ ಆಸೆ ನನಗೆ. ಅದಕ್ಕೋಸ್ಕರ ನಾನು ರಾತ್ರಿ ತನಕ ಅದನ್ನು ಕಲಿತು ಮಕ್ಕಳಿಗೆ ಅದನ್ನು ಮಾಡ್ತಿದ್ದೆ. ಮಕ್ಕಳು ಕೂಡ ಹಾಗೆ, ಮಕ್ಕಳು ಎಷ್ಟು ಇಷ್ಟಪಡ್ತಾರಂತ ಹೇಳಿದರೆ, ಟೀಚರ್ ನೀವು ನಮ್ಮ ಕ್ಲಾಸಿಗೊಂದು ಬನ್ನಿ, ಇವತ್ತು ನಮಗೆ ಪಾಠ ಮಾಡಿ ಆಯಿತಾ ಅಂತ ಎಲ್ಲ ಕೇಳ್ತಿದ್ರು. ಇನ್ನು ಶಾಲೆಗೆ ಬಂದಾಗ ಇವರ ಹತ್ರ ಹಂಚಿಕೊಳ್ಳದ ವಿಷಯ ಇಲ್ಲ, ನಾವು ಒಂದೇ ಮನೆಯವರ ಹಾಗೆ, ನಮ್ಮ ಶಾಲೆ ಕೂಡ ಒಂದು ಮನೆಯವರ ಹಾಗೆ. ಆ ನಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವುದು, ಅದರಲ್ಲೂ ನಾವು ತಮಾಷೆ ಮಾಡಿ ನಗುವಂಥ ಸಂದರ್ಭ ಈಗ ಕೂಡ ಅವರಿಗೆ ನಗು ಬರ್ತದೆ. ನಾನು ಕೆಲವು ವಿಷಯಗಳನ್ನು ಫೋನ್ನಲ್ಲಿ ಹೇಳ್ತೇನೆ. ನಾನು ನಾನು ಫಸ್ಟಿಗೆ ಬಂದು ಕ್ಲಾಸಿಗೆ ಹೋಗುವಾಗ ಲಿಂಗರಾಜು, ಬಸವರಾಜು ಅಂತ ಎಲ್ಲ ಹೆಸರು ಹಾಜರಿ ಕರೀತಾರೆ ಇವರು. ನಾನು ನೆನೆಸುದು ಇದು ಮೈಸೂರಿನ ಹೆಸರು, ಇವರೆಲ್ಲ ಈ ಶಾಲೆಗೆ ಹೇಗೆ ಬಂದರು? ನಾನು ಹೋಗಿ ನಮ್ಮ ಟೀಚರ್ಸ್ ಹತ್ರ ಕೇಳಿದೆ, ಅವರೆಲ್ಲ ಈ ಶಾಲೆಯಲ್ಲಿ ಮೈಸೂರಿನ ಮಕ್ಕಳೆಲ್ಲ ಬಂದಿದ್ದಾರ ಅಲ್ಲವ, ಅವರು ಒಂದೊಂದು ಮಕ್ಕಳಿಗೆ ಒಂದೊಂದು ಹೆಸರಿಡುವುದು. ಆ ಮಕ್ಕಳು ಕೂಡ ಸಂತೋಷದಿಂದಲೇ ಆ ಅದಕ್ಕೆ present present sir, present sir ಅಂತ ಹೇಳುವುದು. ನಾವು ಇವರೊಟ್ಟಿಗೆ ಇರುವಾಗ ಒಂದು ನಗಾಡಿದೇವೆ ಎಷ್ಟಂತ ಹೇಳಿದರೆ ಅದು ನಮ್ಮ ಕೆಲಸ ಮಾಡುವ ದೇಗುಲವೂ ಹೌದು, ನಮ್ಮನ್ನೊಂದು ಮನೆಯ ವಾತಾವರಣದಂತೆ ನಡೆಸಿಕೊಂಡು ಹೋದದ್ದು, ಮತ್ತೊಂದು ಗುರುಕುಲದ ಮಾದರಿಯಲ್ಲಿ ಅದು ಇತ್ತು. ಅನ್ಯೋನ್ಯತೆ, ಪ್ರೀತಿ ಮತ್ತು ಒಬ್ಬರ ಕಷ್ಟಕ್ಕೆ ಮರುಗುವಂಥ ಒಂದು ಹೃದಯ, ಇದೆಲ್ಲ ನಮಗೆ ಕಲಿಸಿ ಕೊಟ್ಟದ್ದು ನಮ್ಮ ಶಾಲೆಯಲ್ಲಿ ನಮ್ಮ ಗುರುಗಳು.
ನಿಕ್ಲು ಎಡ್ಡೆ ವಿದ್ಯೆ ಕಲ್ಪುಲೆ, ನೃತ್ಯ ಕಲ್ಪುಲೆ, ಇಂದು ಆರೋಗ್ಯಗ್ಲ ಎಡ್ಡೆ. ಗುರುಕ್ಲು ಉಳ್ಳಾಲ ಮೋಹನ್ ಕುಮಾರ್ ಸ್ವಲ್ಪ ವರ್ಷ ಆಂಡಲ ಇತ್ತೆಲ ಪದ್ನೂರು ವರ್ಷದ ಜವನಿರ್ಲಕ ಉತ್ಸಾಹಡು ಉಲ್ಲೇರು. ಉಂದುವೆ ನಂಗೆ ಮಾದರಿ ಪಂಡದು ವಿದ್ಯಾ ಶಿಮ್ಲಡ್ಕ ತೆರಿಪಾಯರು.
ಆಮೇಲೆ ಎಷ್ಟು ಸರಳ ವ್ಯಕ್ತಿ ಅಂದರೆ ನಾವು ಅವ್ರು ನೋಡಿ ಎಷ್ಟು ಕಲ್ತಿದ್ದೇವೆ. ಅವ್ರ ಮಾತಿನಲ್ಲಿ ನಮಗೆ ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳ್ಕೊಟ್ಟಿಲ್ಲ, ನಡೆ ಅವರ ನಡೆ ನುಡಿಯ ಮೂಲಕ ನಾವು ಕಲ್ತಿರುವಂಥದ್ದು. ತಿಳ್ಕೊಳ್ಳಿ ಮಕ್ಕಳೇ, ಬರೀ ಮಾತಾಡಿದರೆ ಸಾಲದು, ನಾವು ಅದೇ ಥರ ನಡಿಬೇಕು. ಇನ್ನೊಂದು ಮಾತು ನನ್ನ ಕಿರಿಯ ಸ್ನೇಹಿತರಿಗೆ, ನಾನಾಗಲೇ ಹೇಳಿದೆ, ಇಲ್ಲಿ ಬಂದು ತುಂಬ ಒಂದು ಶ್ರದ್ಧೆಯಿಂದ ನೃತ್ಯ ಕಲಿಯಬೇಕು, ಅದೇ ರೀತಿ ಶ್ರದ್ಧೆಯಿಂದ ಓದಬೇಕು. ಆಮೇಲೆ ನೀವು ಯಾವುದೇ ಘಟ್ಟವನ್ನು ತಲುಪಿದರೂ, ಉಚ್ಚಾಯ ಸ್ಥಿತಿಯನ್ನು ತಲುಪ್ತೀರ ಖಂಡಿತವಾಗ್ಲಿ. ಈಗಿನ ಮಕ್ಕಳು ಭಾಳ ಪ್ರತಿಭಾವಂತರು. They are all very sharp, they are good at studies, they can do multitasking, multiple things at a time. So you can practice well, learn honestly and learn from master, learn from akka.
ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ ಎಷ್ಟೇ ವರ್ಷ ಆಗಲಿ. ನೋಡಿ ಸರ್ನ ಮೇಡಮ್ ಹೇಳಿದರು ನೈಂಟಿ ಇಯರ್ಸ್ ಇರುವವರು ನೈನ್ಟೀನ್ ಇಯರ್ಸ್ ಥರ ಉತ್ಸಾಹದಲ್ಲಿದ್ದಾರೆ ಅಂತ. ಸತ್ಯ ಅದು. ಅವರನ್ನು ನೋಡಿ ನಾವು ಕಲ್ತಿದ್ದೇವೆ, ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಅವರ ಮಟ್ಟಕ್ಕೆ ಇಲ್ಲ, ಅವರ ಪಾದ ಧೂಳಿನಂತೆ ನಾವೆಲ್ಲ, ಆದರೆ ಸ್ವಲ್ಪ ಅರ್ಥಕೊಂಡಿದ್ದೀವಿ. ನೀವು ಅವರನ್ನು ನೋಡಿ ಕಲೀರಿ. ಯಾವುದೇ ಉಚ್ಛ್ರಾಯ ಸ್ಥಿತಿ ತಲುಪಿದರೂ ಮುಂದೆ ನೀವು ಒಂದು ದೊಡ್ಡ ಡಾಕ್ಟರ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಪ್ರೊಫೆಷನಲ್ಲಿ ಬಹಳ ಒಂದು ಸಕ್ಸಸ್ ಪಡಿಬಹುದು. ಆದರೆ ಯಾವತ್ತೂ think of your alma mater.
Sridhar Holla ಎತ್ಕೊಂಡು ಸಭೆ ಸುಧಾರಿಕೆ ಮಲ್ತೇರು. ವಿದುಷಿ ಶ್ರೀಮತಿ ರಾಜಶ್ರೀ ಉಳ್ಳಾಲ್ ಸೊಲ್ಮೆ ಸಂದಾಯರು.
ಸುದ್ದಿಗೊಂಚಲಿಗೆ ಸ್ವಾಗತ. ಉಲ್ಲಾಲ ತಾಲೂಕುದ ಬೇತೆ ಬೇತೆ ಗ್ರಾಮಡ್ ಪ್ರಾಕೃತಿಕ ವಿಕೋಪಲು ಆದಿತ್ತದು ಮಂಜನಾಡಿ ಬೊಕ್ಕ ಬೋಲಿಯಾರ್ದ ರಡ್ಡೆ ಇಲ್ಲಗ್ ಸುಮಾರು ಹಾನಿಯಾತಂಡು. ತಾಲೂಕುಡು ಮರ ಗುಡ್ಡೆ ಜರಿನ ಘಟನೆ ನಡೆತಿತ್ತದು. ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಹರೇಕಲ ಡ್ಯಾಂ ಬೊಕ್ಕ ಅಜೇರು ಉಳಿಯಾ ಜಾಗೆಗ್ ಬುಧವಾರ ಭೇಟಿ ಕೊರಿಯರು. ಉಳ್ಳಾಲ ತಾಲೂಕುದ ಬೇತೆ ಬೇತೆ ಗ್ರಾಮಡ್ ಜೋರು ಗಾಲಿ ಬರ್ಸದಾತ್ರ ಮಂಜನಾಡಿ ಬೊಕ್ಕ ಬೋಳಿಯಾರ್ದ ರಡ್ಡೆ ಇಲ್ಲಗ್ ತೊಂದರೆ ಆತಂಡು. ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಹರೇಕಲ ಡ್ಯಾಂ ಬೊಕ್ಕ ಅಜೀರು ಉಳಿಯ ಜಾಗೆಗ್ ಬುಧವಾರ ಭೇಟಿ ಕೊಡ್ದು ನೇತ್ರಾವತಿ ಸುದೆ ಬರಿತ ಜನಕ್ಲು ಒಂತೆ ದಿನ ಬೇತೆ ಜಾಗೆಗ್ ಸುರಕ್ಷಿತವಾದ ಸ್ಥಳಾಂತರ ಆವೊಡು. ಗುಡ್ಡೆ ಜರಿದು ಬೂರ್ನಂಚಿನ ಜಾಗೆ ಬೊಕ್ಕ ತೊಂದರೆಡುಪ್ಪುನಂಚಿನ ಜಾಗೆದ ಜನಕ್ಲು ಜಾಗ್ರತೆ ವಹಿಸನೋಡು ಪಂಡಿದು ತೆರಿಪಾಯರು.
ಸರ್, ಇವರು ಕೂಡ ಬಂದಿದ್ರು. ನಾವು ಎಂಟು ಗಂಟೆ ಬಾಗಿ ನೋಡಿ ಹೋಗಿ
ಉಳ್ಳಾಲ ತಾಲೂಕು ವ್ಯಾಪ್ತಿದ ನೇತ್ರಾವತಿ ಸುದೆ ಬರಿತ ಪಾವೂರು ಗ್ರಾಮಡ್ ಸುಮಾರು ಇರುವತ್ತೆರಡು ಕುಟುಂಬದ ಸದಸ್ಯರನ್ನು ಅಂಗಾರೆ ರಾತ್ರಿ ಸ್ಥಳಾಂತರ ಮಲ್ತದೇರು. ಪಾವೂರು ಗ್ರಾಮಡ್ ಅಗ್ನಿಶಾಮಕ ದಳ ಎನ್ಡಿಆರ್ಎಫ್ ಸಿಬ್ಬಂದಿ ಸಹಾಯಕ ಆಯುಕ್ತರು ಹರ್ಷವರ್ಧನ್, ತಹಶೀಲ್ದಾರರು ಪುಟ್ಟರಾಜು, ಕಂದಾಯ ನಿರೀಕ್ಷಕರು ಪ್ರಮೋದ್, ಗ್ರಾಮಾಡಳಿತಾಧಿಕಾರಿ ನಯನ, ಕಾರ್ಯದರ್ಶಿ ಇಸ್ಮಾಯಿಲ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೃಷ್ಣಮೂರ್ತಿ, ಪಂಚಾಯತ್ ಮಾಜಿ ಅಧ್ಯಕ್ಷರು ಖಾದರ್, ಉಪಾಧ್ಯಕ್ಷರು ಅನ್ಸರ್, ಮೋನು, ಮುಬಾರಕ್, ವಿವೇಕ್ ರೈ, ಪೊಲೀಸ್ ಅಧಿಕಾರಿಗಳು ರಾತ್ರಿ ರಡ್ಡು ಗಂಟೆ ಮುಟ್ಟ ರಕ್ಷಣಾ ಕಾರ್ಯಡ್ ಪಾಲ್ಪಡೆದಿದ್ದರು. ಪಾವೂರು ಗ್ರಾಮಡ್ ಬೊಲ್ಲ ಎರ್ಕದಿತ್ತದು ಪಾವೂರು ಇನೋಳಿದ ಪದಿಮೂಜಿ ಇಲ್ಲದ ಸದಸ್ಯರೇನು ಪಾವೂರು ಅಜೀರು ಉಳಿಯ ಪಾವೂರು ದೋಟಡು ತಲಾ ನಾಲೆ ಇಲ್ಲದಕ್ಲೇನು ಬೊಕ್ಕ ಪಾವೂರು ಪಾದೆಡು ಒಂಜಿ ಇಲ್ಲಡಿತ್ತಿನ ಬಂಜಿನ ಪೊಂಜೋನು ಬೊಕ್ಕ ಹಿರಿಯರನ್ನು ಸುರಕ್ಷಿತ ಜಾಗೆಗೆ ಸ್ಥಳಾಂತರ ಮಲ್ತದಿರು.
ಸುದ್ದಿಗೊಂಚಲಿಗೆ ಸ್ವಾಗತ. ಕರಿ ಕೆಲವು ದಿನಟು ನಿರಂತರವಾದ ಬರುಂದು ಪುನಃ ಬರ್ಸ ಗಾಳಿಗೆ ಉಲ್ಲಾಲ ತಾಲೂಕುದ ನರಿಂಗಾನ ಗ್ರಾಮದ ಮೋರ್ಲ ಹಿತ್ತಿಲು, ಕೊರಕಟ್ಟ, ಸರ್ಕುಡೇಲು ಬಾಗಡು ಮಲ್ಲ ಹಾನಿಯಾದಿತ್ತದು. ಘಟನೆದ ಜಾಗೆಗ್ ಶಾಸಕರು ಕರ್ನಾಟಕ ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ ಬುಧವಾರ ಭೇಟಿ ಕೊರಿಯರು. ಕರಿ ಸುಮಾರು ದಿನದಿಂಚಿ ನಿರಂತರವಾದ ಬರೊಂದು ಪುನಃ ಬರ್ಸ ಗಾಳಿಗೆ ಉಳ್ಳಾಲ ತಾಲೂಕುದ ನರಂಗಾನ ಗ್ರಾಮದ ಮೋರ್ಲಾ ಹಿತ್ತಿಲು, ಕೊರಕಟ್ಟ ಭಾಗಡು ಮಲ್ಲ ಹಾನಿಯಾತಂಡು. ಕರ್ನಾಟಕ ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ ಘಟನೆದ ಜಾಗೆಗೆ ಬುಧವಾರ ಭೇಟಿ ಕೊರಿಯರು. ಈ ಪೊರ್ತು ಅಗತ್ಯ ಕ್ರಮ ದೆತೊನಿಯರೆ ತಹಶೀಲ್ದಾರರು ಬೊಕ್ಕ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿನೊಟ್ಟಿಗೆ ವಿಶೇಷ ಸಭೆಯನ್ನು ನಡಪಾಯರು. ರಾತ್ರಿ ಸುಮಾರು ಒಂಬ ಗಂಟೆಗೆ ಬೀಚಿನ ಗಾಳಿ ಬರ್ಸಗ್ ಜಾರಪ್ಪ ಪೂಜಾರಿ ಕೊರಕಟ್ಟ, ರಾಮದಾಸ್ ಪೂಜಾರಿ ಸರ್ಕುಡೇಲು, ಚಂದ್ರಾಸ್ ಪೂಜಾರಿ ಸರ್ಕುಡೇಲು, ಆಲಿಕುഞ്ഞಿ ಕೊರಕಟ್ಟ, ಅಬ್ಬಾಸ್ ಮೋರ್ಲಹಿತ್ತಿಲು, ಹನೀಫ್ ಮೋರ್ಲಹಿತ್ತಿಲು, ಅನ್ಸರ್ ಮೋರ್ಲಾ ಕಂಬಲಕೋಡಿ, ಶೇಖಬ್ಬ ಕೊರಕಟ್ಟ, ಮಹಮ್ಮದ್ ಕೊರಕಟ್ಟ ಬೊಕ್ಕ ಶಾಂತಿ ಪಲಿಕೆ ದಿವಂಗತ ಗುಲಬೇರ್ನ ಮಗೆ ಚಂದ್ರಹಾಸ್ ಶಾಂತಿ ಪಲಿಕೆರ್ನ ಇಲ್ಲಗ್ ಮಲ್ಲ ಮಟ್ಟದ ತೊಂದರೆಯಾದಿತ್ತದು. ಅದೃಷ್ಟವಶಾತ್ ಏರೆಗ್ಲ ದಾಲ ಅಪಾಯ ಆತೆಜಿ. ಗಾಲಿ ಬರ್ಸಗ್ ತಾದಿರು ಬೂರ್ದಿತ್ತಿನ ಮರಣ ದೆಪ್ಪುನ ಬೇಲೆ ನಡೆದಿತ್ತದು. ಸ್ಥಳೀಯರು ಪಂಚಾಯಿತಿ ಪ್ರತಿನಿಧಿಗಳು ಸಹಕರಿಸಾಯರು. ಉಳ್ಳಾಲ ತಾಲೂಕು ತಹಶೀಲ್ದಾರರು ಪುಟ್ಟರಾಜು, ನರಿಂಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನವಾಜ್ ನರಿಂಗಾನ, ಪಿಡಿಒ ರಜನಿ ಡಿಗಟ್ಟಿ, ಸದಸ್ಯರು ಶೇಖಪ್ಪ ನಿಡ್ಮಾರ್, ಸಲೀಂ ಪೊಟ್ಟೊಲಿಕೆ, ಮುರಳೀಧರ ಶೆಟ್ಟಿ ಮೋರ್ಲಾ, ಸುಂದರ ಪೂಜಾರಿ ಕೋಡಿಮಜಲು ಮೋರ್ಲಾ, ಲತೀಫ್ ಕಾಪಿಕಾಟ್ ಈ ಪೊರ್ತುಡು ಒಟ್ಟುಗೇತೆರು.
ಆತ್ಮೀಯ ವೀಕ್ಷಕ ಬಾಂಧವರೇ, ಇಡೆಗು ಪೊಸಕುರಲ್ದ ಇನಿತ ಸುದ್ದಿಗೊಂಚಲು ಮುಗಿತೊಂದುಲ. ನಿರಂತರ ಸುದ್ದಿಲೆಗಾದು ತೂವೊಂದು ಪುಲೆ Posakural twenty four into seven.